ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ದರ್ಶನ್ ಮತ್ತು ಅವರ ಇಡೀ ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗಬಹುದಾಗುತ್ತೆ. ಸುಪ್ರೀಂ ಕೋರ್ಟ್ ಅಂಗಳ ತಲುಪಿಟ್ಟಿದೆ ಡಿ ಗ್ಯಾಂಗ್ನ ಕೇಸ್. ದರ್ಶನ್ ಮಧ್ಯಂತರವಾಗಿ ಏನು ದರ್ಶನ್ಗೆ ಜಾಮೀನನ್ನು ಕೊಡಲಾಗಿದೆಯೋ ಇದನ್ನು ರದ್ದು ಮಾಡಬೇಕು ಅಂತ ಈ ಮಧ್ಯಂತರ ಜಾಮೀನು ಕೊಟ್ಟಿರೋದು ಹೈಕೋರ್ಟ್. ಹಾಗಾಗಿ ಹೈಕೋರ್ಟ್ ಆದೇಶವನ್ನು ಪ್ರಶ್ನೆ ಮಾಡಬೇಕು ಅಂದಾಗ ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಆಲ್ರೆಡಿ ಅರ್ಜಿಯನ್ನು ಹಾಕಲಾಗಿದೆ. ರಾಜ್ಯ ಸರ್ಕಾರದ ಕಡೆಯಿಂದ ಸುಪ್ರೀಂ ಕೋರ್ಟ್ಗೆ SLP ಸಲ್ಲಿಕೆಯಾಗಿದೆ. ಇಲ್ಲಿ ಶುಕ್ರವಾರ ಅಥವಾ ಸೋಮವಾರ ಇದರ ವಿಚಾರಣೆ ಬರಬಹುದು. ಹೈಕೋರ್ಟ್ ಕೊಟ್ಟಿದ್ದಂಥ ಮಧ್ಯಂತರ ಜಾಮೀನಿತ್ತಲ್ಲ, ಈಗ 5ನೇ ವಾರಕ್ಕೆ ಬಂದರೂ ಇನ್ನೂ ಆಪರೇಷನ್ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಏನರ್ಥ ಇದು? ಮೆಡಿಕಲ್ ಕಾರಣ ಕೊಟ್ಟರು, ಇಮಿಡಿಯೇಟಾಗಿ ಆಪರೇಷನ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರು, ಎಲ್ಲವನ್ನೂ ಆಯಿತು, ಕೋರ್ಟು ಅವ್ರಿಗೆ ಜಾಮೀನು ಕೂಡ ಕೊಟ್ಟ ಮೇಲೆ ಯಾಕೆ ಇವರು ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಏನಿದರ ಉದ್ದೇಶ? ಇದನ್ನು ರದ್ದು ಮಾಡಬೇಕು ಅಂತ ಕೋರಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಹತ್ತಿರೋದು ರಾಜ್ಯ ಸರ್ಕಾರದ ಪರ ವಕೀಲರು. ಹಾಗಾಗಿ ದರ್ಶನ್ ತಂಡಕ್ಕೆ ಇದೀಗ ಒಂದು ಕಡೆ ಇದೇ ಒಂದು ಹೈಕೋರ್ಟ್ನಲ್ಲಿ ಅಂತ ಬಂದಾಗ ರೆಗ್ಯುಲರ್ ಬೇಲ್ ಅರ್ಜಿಯ ವಾದ SP ಪುರಲ್ಲಿ ಮಂಡಿಸಬೇಕಾಗಿದೆ, ಅದೊಂದು ಪೆಂಡಿಂಗ್ ಇದೆ. ಶುಕ್ರವಾರ ಎಲ್ಲ ಮುಗಿಸ್ಬಿಡಿ ಅಂತ ಅಲ್ಲೊಂದು ಕಡೆ ಹೇಳಿದ್ದಾರೆ. ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ಗೂ ಹೋಗಿರೋದ್ರಿಂದ ಅಲ್ಲಿ ರದ್ದಾಗಿ ಅಕಸ್ಮಾತ್ ಇಲ್ಲೂ ರೆಗ್ಯುಲರ್ ಬೇಲ್ ಏನಾದರೂ ಸಿಗದೆ ಹೋದರೆ ದರ್ಶನ್ ಮತ್ತೆ ಜೈಲಿಗೆ ಮರಳಬೇಕಾಗತ್ತೆ ಅಂತ ಸನ್ನಿವೇಶ ಸೃಷ್ಟಿಯಾಗಬಹುದು ಅಂತ.